ನಮಸ್ಕಾರ ಶ್ರೋತೃ ಬಾಂಧವರೇ, ವಿ ವಿ ಎಸ್ ಎಂ ಅಕಾಡೆಮಿಯಿಂದ ನಿಮ್ಮನ್ನು ಸ್ವಾಗತಿಸುತ್ತಿದ್ದೇವೆ. ಕಾಶಿ ವಿಶ್ವನಾಥನ ಸನ್ನಿಧಿಗೆ ಹೋಗೋಣ. ಕಾಶಿ ವಿಶ್ವನಾಥನನ್ನ ದರ್ಶನ ಪಡೆದು ಭಾಗ್ಯರಾಗೋಣ, ಪವಿತ್ರರಾಗೋಣ, ಮುಕ್ತಿ ಹೊಂದೋಣ. ಬನ್ನಿ, ನಮ್ಮ ಶ್ರೀಮತಿ ಡಿ ಲಕ್ಷ್ಮೀದೇವಿ ಮಾರಪ್ಪ ಶಿವಮೊಗ್ಗಯವರಿಂದ ಕಾಶಿ ವಿಶ್ವನಾಥನ ದರ್ಶನವನ್ನು ಪಡೆಯೋಣ. ಕೇಳಿರಿ, ಆನಂದಿಸಿರಿ.
ಜಯ ಗಣೇಶ ಜಯ ಜಯ ಗಣನಾಯಕ, ಸರ್ವ ವಿಘ್ನ ವಿನಾಶಕ, ಸರ್ವ ಸಿದ್ಧಿ ಪ್ರದಾಯಕ. ಏಕದಂತ ವಕ್ರತುಂಡ ಗಣಪತೆ ಲಂಬೋದರ, ವಾಸುದೇವ ಕೃಷ್ಣನಾಥ ವಾಸವಾಪತಿ, ಶ್ರೀಪತಿ ಶ್ರೀಪತೆ ಲಕ್ಷ್ಮಿ ಸಮೇತ, ಸಿದ್ಧಿದಾಯ ಗಣಪತೆ ಏಕದಂತ ವಕ್ರತುಂಡ ಗಣಪತೆ ಲಂಬೋದರ. ಜಯ ಗಣೇಶ ಜಯ ಜಯ ಗಣನಾಯಕ, ಸರ್ವ ವಿಘ್ನ ವಿನಾಶಕ, ಸರ್ವ ಸಿದ್ಧಿ ಪ್ರದಾಯಕ. ವಿಶ್ವನಾಥ ವಿಶ್ವದಾತನೇ ವಿಶ್ವನೇತ್ರನೇ ವಿಶ್ವೇಶ್ವರನೇ ಸ್ವಾಮಿಯು ನೀನೇ. ವಿಶ್ವದಾತನೇ ವಿಶ್ವನೇತ್ರನೇ ವಿಶ್ವೇಶ್ವರನೇ ಸ್ವಾಮಿಯು ನೀನೇ. ವಿಶಾಲಾಕ್ಷಿಯ ಪ್ರಿಯ ರಮಣನೇ ವಿಶ್ವನಾಥ ಸ್ವಾಮಿ, ವಿಶಾಲಾಕ್ಷಿ ಪ್ರಿಯ ರಮಣನೇ ವಿಶ್ವನಾಥ ಸ್ವಾಮಿ, ವಿಶ್ವದಾತನೇ ವಿಶ್ವನೇತ್ರನೇ ವಿಶ್ವೇಶ್ವರನೇ ಸ್ವಾಮಿಯು ನೀನೇ. ಕಾಶಿಪುರದಲ್ಲಿ ನೆಲೆಸಿರುವಂತ ಕೈಲಾಸ ಪತಿಯ ಶಿವನೇ, ಕಾಶಿಪುರದಲ್ಲಿ ನೆಲೆಸಿರುವಂತ ಕೈಲಾಸ ಪತಿಯ ಶಿವನೇ, ಗಂಗಾದಡದಲ್ಲಿ ನಿಂತಿರುವಂತ ನಂದಿ ವಾಹನ ಹರನೇ, ಮಹಾಗಣಪನ ನಾಯಕತ್ವದಿ ಗಣಗಳಿಗಧಿಪತಿ ನೀನು, ಮಹಾವಿಷ್ಣುವಿನ ಲೋಕ ಕಾರ್ಯದಿ ಬಯಕೆ ಕಾರಣ ನೀನು, ಇಷ್ಟದಾತನೇ ವಿಶ್ವನೇತ್ರನೇ ವಿಶ್ವೇಶ್ವರನೇ ಸ್ವಾಮಿಯು ನೀನೇ.
ಮಹಾಕಾಲನೇ ಮಹಾದೇವನೇ, ಮಹಾಕಾಲನೇ ಮಹಾದೇವನೇ, ಮೂರು ಕಣ್ಣಿನ ದೇವ ಪ್ರಳಯರುದ್ರನೇ, ಮೂರು ಕಣ್ಣಿನ ದೇವ ಪ್ರಳಯರುದ್ರನೇ, ಪ್ರಕಾಶಾತ್ಮನೇ ಪ್ರಕಟಿಸೋ ನಿನ್ನ ಭಾವದಿ, ಪ್ರಕಾಶಾತ್ಮನೇ ಪ್ರಕಟಿಸೋ ನಿನ್ನ ಭಾವದಿ, ವಿಶ್ವನಾಥನೇ ವಿಶ್ವನೇತ್ರನೇ ವಿಶ್ವೇಶ್ವರನೇ ಸ್ವಾಮಿಯು ನೀನೇ, ವಿಶ್ವೇಶ್ವರನೇ ಸ್ವಾಮಿಯು ನೀನೇ. ಮುಗೀತು.
ಕಾಶಿ ವಿಶ್ವನಾಥ ವಾರಣಾಸಿಯ ಸನ್ನಿಧಿಗೆ ನಮ್ಮನ್ನು ಕರೆದುಕೊಂಡು ಪರಮಾತ್ಮನ ದರ್ಶನ ಮಾಡಿಸಿದ್ದೀರಿ ಶ್ರೀಮತಿ ಲಕ್ಷ್ಮೀದೇವಿಯವರೇ. ನಿಮಗೆ ನಮಸ್ಕಾರಗಳನ್ನು ವಂದಿಸುತ್ತಾ ಮಾಡುತ್ತಾ ಪರಮಾತ್ಮನನ್ನು ಧ್ಯಾನಿಸುತ್ತಾ ಈ ದಿನದ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇವೆ. ಮತ್ತೆ ಭೇಟಿಯಾಗೋಣ. ಹೀಗೆಯೇ ನಮಗೆ ಜ್ಞಾನಸುಧೆಯನ್ನು, ಪರಮಾತ್ಮನ ಸನ್ನಿಧಾನವನ್ನು, ಕೃಪಾ ಕಟಾಕ್ಷವನ್ನು ಪಡಿತಕ್ಕಂಥ ಯೋಗವನ್ನು ಕೊಡ್ತಾ ಇರ್ರಿ ನಮಗೆ. ಮತ್ತೆ ಭೇಟಿ ಮಾಡೋಣ. ನಮಸ್ಕಾರ.